Hi friends, ಎಲ್ರಿಗೂ ನಮಸ್ಕಾರ. ಇವತ್ತು Day two warm-up start ಮಾಡ್ತೀನಿ ನೋಡಿ. ಇವತ್ತು ವಾರ್ಮಪ್ ಸ್ಟಾರ್ಟ್ ಮಾಡಿ ಸ್ಲೋ ಆಗಿ ನೆಕ್ ಮೂಮೆಂಟ್ ಮಾಡಬೇಕು. ಫಸ್ಟ್ ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡಿ ಅಪ್ ಆ್ಯಂಡ್ ಡೌನ್ ಮಾಡ್ಕೋಬೇಕು. ಆಮೇಲೆ ಶೋಲ್ಡರ್ ರೊಟೇಷನ್ ಸ್ಟಾರ್ಟ್ ಮಾಡ್ಕೋಬೇಕು. ಫಿಫ್ಟೀನ್ ಫಾರ್ವರ್ಡ್, ಫಿಫ್ಟೀನ್ ಬ್ಯಾಕ್ವರ್ಡ್ ಮಾಡ್ಕೊಳ್ಳಿ. ನಾನು ಆಮೇಲೆ ಆಲ್ಮೋಸ್ಟ್ ವಾರ್ಮಪ್ ಆಗಿರುತ್ತೆ, ಆಮೇಲೆ ಆದರೂ ಮಾಡಬೇಕು ನೋಡಿ. ವಾರ್ಮಪ್ exercise ಮಾಡಬೇಕು, ಫಾರ್ವರ್ಡ್ ಮಾಡಬೇಕು ಮತ್ತು ಬ್ಯಾಕ್ವರ್ಡ್ ಮಾಡಬೇಕು. ಹಾಂ ನೋಡಮ್ಮ, ಹೊಟ್ಟೆ ಡುಮ್ಮಣ್ಣ ಲಿಂಗರಾಜ್ ದಪ್ಪ ಆಗ್ಬಿಟ್ಟಿದ್ದಾನೆ, ದಪ್ಪ ಆಗ್ಬಿಟ್ಟಿದ್ದೀನಿ ನೋಡಿ. ಆರೋಗ್ಯ ನನಗೆ ಅನಿಸ್ತಾ ಇರ್ತದೆ, ಅದಕ್ಕೋಸ್ಕರ exercise ಸ್ಟಾರ್ಟ್ ಮಾಡಲೇಬೇಕು ಅಂತ. ಆರೋಗ್ಯ ಇತ್ತು ಅಂದ್ಕೊಳ್ಳಿ, ನೀವು ಏನು ಬೇಕಾದರೂ ಮಾಡ್ಬೋದು ನೋಡಿ. ಆರೋಗ್ಯ ಇದ್ರೇ ಆರೋಗ್ಯವೇ ಭಾಗ್ಯ. ನಿಮಗೆ ಕೋಟಿ ಕೋಟಿ ಕೊಟ್ಟರು ಆರೋಗ್ಯ ಸಿಗಲ್ಲ ನೋಡಿ. ಎಂತೆಂಥ ಕೋಟಿ ಇರುತ್ತೆ, ಆರೋಗ್ಯ ಇರಲ್ಲ. ಕೆಲವೊಬ್ಬರು exercise ಮಾಡಬೇಕು, ಆರೋಗ್ಯಕರ ಆಹಾರ ತಿನ್ನಿ, ಡಯಟ್ ಮಾತ್ರ ಕರೆಕ್ಟಾಗಿ ಇಟ್ಕೊಳ್ಳಿ. ನಾನು ನೈಂಟಿ ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ. ನೈಂಟಿ ಡೇಸಲ್ಲಿ ಏನು ಟ್ರಾನ್ಸ್ಫಾರ್ಮೇಷನ್ ಮಾಡೇ ಮಾಡ್ತೀನಿ. ನಾನು ಎಷ್ಟಿದ್ದೀನಿ ನೈಟ್ ನೋಡಿ, five point two five point ತ್ರೀಯಲ್ಲಿದ್ದೀನಿ. But ನಾನು ದಪ್ಪ ಜಾಸ್ತಿ, ಸೆವೆಂಟಿ ಸಿಕ್ಸ್ ಪಾಯಿಂಟ್ ನೈನ್ ಅಂದರೆ ತುಂಬ ಆಯಿತು. ದಪ್ಪ ಆಗ್ಬಿಟ್ಟು ನನಗೆ ಅನಿಸ್ತಾ ಇದೆ. ಬಟ್ ಆದರೂ ಎಷ್ಟೇ ದಪ್ಪ ಇದ್ದರೂ ನನ್ನ ಕೆಲಸ ಆ್ಯಕ್ಟಿವಿಟಿ ನೆಕ್ಸ್ಟ್ ಲೆವೆಲ್ ಇದ್ದೇ ಇರುತ್ತೆ. ಪರ್ಫಾರ್ಮೆನ್ಸ್ ಯಾವಾಗಲೂ ಹೈನೇ. ಇಡೀ ವರ್ಲ್ಡಲ್ಲಿ one percent percent one percent ಮಾತ್ರ ಆ ಥರ ಇರೋಂಥ ಸ್ಟ್ರೆಂತು ಸ್ಟ್ಯಾಮಿನಾ ಇರಬೇಕು. ಎಸ್, ಅಣ್ಣ ವಾರ್ಮಪ್ ಮಾಡ್ತಾ ಇದ್ದಾನೆ. ಹ್ಞೂ ಹುಯ್ ಹೈ ಲಿಂಗು. ಎಸ್, ಇವಾಗ ಒಂದು ಸ್ಕ್ವಾಟ್ ಮಾಡ್ತಾ ಇದ್ದೀನಿ. ಬಟ್ ಹೈಟ್ ಕಮ್ಮಿ ಆಯ್ತದು. ಬಟ್ ಸ್ಕ್ವಾಟ್ ಮಾಡಬೇಕು ನೋಡಿ, ಡೈಲಿ ಮಾಡಬೇಕು. Breathe in down, breathe out up. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಲೇಬೇಕು ನೋಡಿ, ಕರೆಕ್ಟಾಗಿ ಹೋಗಬೇಕು. ಡೈಲಿ ಸ್ಕ್ವಾಟ್ ಮಾಡಿ ನಿಮ್ಮ ಸ್ಟ್ಯಾಮಿನಾ ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ. ಲೆಗ್ ಲೆಗ್ exercise ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಲೆಗ್ ಡೇ ಹೆಂಗಿರುತ್ತೆ, heart rate level next level ಹೋಗಿರುತ್ತೆ. Okay, next next pull up start ಮಾಡೋಣ. ಪುಲ್ಲಪ್ ನೋಡಿ ಕರೆಕ್ಟಾಗಿ ಇಟ್ಕೋಬೇಕು. ಬಾಡಿ ವೇಟ್ ಜಾಸ್ತಿ ಆಗಿದೆ, ಟ್ರೈ ಮಾಡ್ತೀನಿ ನೋಡಿ ಎಷ್ಟಾಗುತ್ತೆ ನೋಡೋಣ. Full breathe out, slow breathe in. ದಪ್ಪ ಆದಾಗ ನೋಡಿ ಬಾಡಿ ವೇಟಿಂದ ನಿಮಗೆ ಪುಷಪ್ ಆಗಲಿ ಪುಲ್ಲಪ್ ಆಗಲಿ ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ಬಾಡಿ ವೇಟಿಂದ ಪುಲ್ ಮಾಡೋದು ತುಂಬ ಕಷ್ಟ, ಅದು ಹೋಗ್ತಾ ಇದೆ. ಎಸ್, ಬಟ್ ಸೈಡ್ ಆ್ಯಂಗಲಲ್ಲಿ ಹಿಂಗೆ ಅನಿಸ್ತಾ ಇದೆ, ಬಟ್ ಹೋಗಿದ್ದೀನಿ. So good. Next variations ನೋಡೋಣ. Next biceps curl, dumbbell biceps curl ನೋಡಿ ಕರೆಕ್ಟಾಗಿ ಇಟ್ಕೋಬೇಕು. ಈ ಥರ ಇಟ್ಕೋಬೋದು ಅಥವಾ ಹಿಂಗೆ ಇಟ್ಕೋಬೋದು. ಈಗ ಈಗ ಇಟ್ಕೊಂಡ್ರೆ ಓಕೆ. ಈಗ ನೆಕ್ಸ್ಟ್ ಹಿಂಗೆ ಟರ್ನ್ ಮಾಡಿ ಮಾಡೋದಾಗಿದೆಯಲ್ಲ, ನಿಮ್ಮ ಫೋರ್ ಆರ್ಮ್ಸು ವರ್ಕ್ ಆಗುತ್ತೆ ಕಂಪ್ಲೀಟಾಗಿ. ಎಸ್, ಹಿಂಗೆ ಟರ್ನ್ ಮಾಡ್ತೀವಿ ನೋಡಿ, ಕಂಪ್ಲೀಟ್ ಮಸಲ್ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡಬೇಕು. ಕಾಂಟ್ರಾಕ್ಟ್ ಮಾಡಬೇಕು, ಸ್ಲೋ ಆಗಿ ರಿಲೀಸ್ ಮಾಡಬೇಕು. ಎಸ್, ಸ್ಕ್ವೀಸ್ ಫುಲ್ ಪ್ರೆಸ್ ಮಾಡಬೇಕು ನೋಡಿ, ಇಟ್ಕೊಂಡು ಸ್ಲೋ ಆಗಿ ಬಿಡಬೇಕು. Breathe in down, breathe out up.
ಈ ಥರ ನೋಡಿ ಜೀವನದಲ್ಲಿ ಆಟಾಟ ಬರ್ತಾ ಇರ್ತಾರೆ. ನಾನು ಕ್ಯಾಮ್ರಾ ಇಟ್ಟಿದ್ದೀನಿ ಅಂತ ಗೊತ್ತಿದೆ, ಆದರೂ ಬರ್ತಾರೆ ನೋಡಿ. ಇರಲಿ, ಜಿಮ್ಮಲ್ಲಲ್ವ ಹಂಗೆ ಬರ್ತಾ ಇರ್ತಾರೆ. ಜೀವನದಲ್ಲೂ ಅಷ್ಟೇ, ಯಾರೇ ಬಂದ್ರೂ ನಿಮ್ಮ ಕೆಲಸ ನೀವು ಮಾಡ್ತಾ ಇರಬೇಕು. Yes, lifting, breathe out, slow down, breathe in. Bicep ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಸ್ಲೋ ಆಗಿ ಡೌನ್. ಗುಡ್. ಇಷ್ಟೇ ನೋಡಿ, ಹಿಂಗೆ ಬಂದು ಟರ್ನ್ ಮಾಡೋದ್ರಿಂದ ಫೋರ್ ಆರ್ಮ್ಸು ವರ್ಕ್ ಆಗುತ್ತೆ. ಆಲ್ಮೋಸ್ಟ್ ಮಸಲ್ನ ಕಾಂಟ್ರಾಕ್ಟ್ ಮಾಡ್ಕೊಂಡು ಸ್ಲೋ ಆಗಿ ಕಂಟ್ರೋಲ್ ಮಾಡೋ, ಗ್ರಾವಿಟಿ ಕಂಟ್ರೋಲ್ ಮಾಡ್ಬೇಕು ನೋಡಿ. ಎಸ್, ತುಂಬ ಜನ ಅಂತಾರೆ ಹಿಂಗೆ ಫೋರ್ ಆರ್ಮ್ಸ್ ಅಲ್ಲಿ ಫೇಲ್ಯೂರ್ ಆಗಿಬಿಡುತ್ತೆ. ಆಗುತ್ತೆ, ಪುಲ್ಲಿಂಗಲ್ಲಿ ಆಗುತ್ತೆ. ಬಟ್ ನೀವು ಫಿಂಗರ್ಸ್ನ ಫುಲ್ ತುಂಬ ಪ್ರೆಸ್ಸಲ್ಲಿ ಇಟ್ಕೋಬಾರ್ದು. ಪ್ಲೇಟ್ ಫುಲ್ ಕರೆಕ್ಟಾಗಿ ಕಂಫರ್ಟಬಲಾಗಿ ಇಟ್ಕೋಬೇಕು ನೀವು. ಎಸ್, ಹಂಗೆ ಬೋತ್ ಫೇಲ್ಯೂರ್ ಆಗಂಟ, ಫೇಲ್ಯೂರ್ ಆಯ್ತು ಅಂದ್ಕೊಳ್ಳಿ ಇಮಿಡಿಯೇಟ್ಲಿ ಬಿಡಬೇಡಿ ನೀವು. ಎಷ್ಟಾಗುತ್ತೆ ಫೇಲ್ಯೂರ್ ಗಂಟ ಬಿಡಬೇಡಿ. ಡಬಲ್ ಹೊಡೆದ್ರೆ ನೋಡಿ ಕಿತ್ಕೊಂಡು ಹೋಗ್ಬಿಡುತ್ತೆ. ಎಸ್, ಕಾಂಟ್ರಾಕ್ಟ್ ಮಾಡಿ ಬಿಡೋದಿದೆ ನೋಡಿ. ಸೂಪರ್. ಸ್ಲೋವಾಗಿ breathe out, slow down, breathe in. Failure ಆಗ್ತಾಯಿದೆ. ಫೇಲ್ಯೂರ್ ಆದಮೇಲೆ ನಿಮಗೆ ಹಿಂಗೆ ಹೋಗ್ಬೇಕು ನೋಡಿ. ಓಕೆ, ನೆಕ್ಸ್ಟ್ ವೇರಿಯೇಷನ್ಗೆ ಹೋಗೋಣ. ನೆಕ್ಸ್ಟ್ ಬಂದುಬಿಟ್ಟು ಬ್ಯಾಕ್ ಲ್ಯಾಟ್ ಪುಲ್ ಡೌನ್ ನೋಡಿ. ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ. ನಾನು ಇವಾಗ ವೆಯ್ಟ್ಸ್ಗಿಂತ ನಾನು ಜಾಸ್ತಿ ರೆಪ್ಸು ಪಕ್ಕ ಅದೇ ಅಥವಾ ಬಾಡಿ ಫ್ಯಾಟ್ ಕಮ್ಮಿ ಮಾಡೋಣ, ಮಾಡೇ ಮಾಡ್ತೀನಿ ನೈಂಟಿ ಡೇಸಲ್ಲಿ. ಇವತ್ತು ಅದೇ ನೋಡಿದ್ನಲ್ಲ, ವೆಯ್ಟ್ ನೋಡಿದಾಗ, ವೆಯ್ಟ್ ಚೆಕ್ ಮಾಡಿದಾಗ ಸೆವೆಂಟಿ. ಈಗ ತಮ್ಮ ನೋಡಿ ಕರೆಕ್ಟಾಗಿ ಇಟ್ಕೋಬೇಕು ನೀವು. ತಮ್ಮ ಹೊರಗಡೆ ಇಟ್ಕೊಳ್ಳೋದು, ಒಳಗಡೆ ಹಿಂಗೆ ತುಂಬ ಜನ ಅಂತಾರೆ ಹೊರಗಡೆ ಇಟ್ಕೊಂಡ್ರೆ ಸರಿ, ಹಾಂ ಹೊರಗಡೆ ಇಟ್ಕೊಂಡ್ರೆ ಫೋರ್ ಆರ್ಮ್ಸ್ ಅಷ್ಟು ಫೀಲ. ನೀವು ಒಳಗಡೆ ಇಟ್ಕೊಂಡ್ರೆ ಲಾಕ್ ಕರೆಕ್ಟ್ ಆಗುತ್ತೆ. ಬಟ್ ನೀವು ಇನ್ನೊಂದು ತಮ್ಮ ಇರುತ್ತಲ್ವ, ಅದನ್ನ ಪ್ರೆಸ್ ಮಾಡಿ ಹೋಲ್ಡ್ ಮಾಡಬಾರ್ದು. ನಾನು ಬೈಸಿಪ್ಸಲ್ಲಿ ಯಾವುದೇ ಎಕ್ಸಸೈಸ್ ಆದ್ರೂ ನಿಮಗೆ ಅಷ್ಟೊಂದು ಪ್ರೆಸ್ ಮಾಡಿ ಇಟ್ಕೋಬಾರ್ದು, ಕಂಫರ್ಟಬಲಾಗಿ ಇಟ್ಕೋಬೇಕು ನೀವು ಗ್ರಿಪ್ಪಾಗಿ. ಬ್ಯಾಕ್ ನೋಡಿ ಕಂಪ್ಲೀಟ್ ಚಿನ್ ಲೆವೆಲ್ ಬರಬೇಕು. Pull down, breathe out, slow breathe in. ತುಂಬ ಜನಕ್ಕೆ ನೋಡಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡೋಕ್ಕೆ ಬರಲ್ಲ. ದಯವಿಟ್ಟು ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಪುಲ್ ಡೌನ್, ಪುಲ್ ಎಳಿತೀರಲ್ವ, breathe out, slow breathe in. ಲ್ಯಾಟ್ಸಿ most ತೋರಿಸಿ ಅದ್ರ ಮೇಲೆ ಕಾನ್ಸಂಟ್ರೇಟ್, ಬ್ಯಾಕ್ ಬ್ಯಾಕ್ ಮೇಲೆ ನೋಡಿ ಲ್ಯಾಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಎಸ್, ಗುಡ್, ಕರೆಕ್ಟಾಗಿದೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಬಂದುಬಿಟ್ಟು ಇವಾಗ biceps, ಬಾರ್ಬಲ್ biceps ಕರ್ಲ್. ಕಮ್ಮಿ ವೇಟೆಲ್ಲ ಸೇಮ್ ಮಾಡ್ತಾಯಿದ್ದೀನಿ ಫೇಲ್ಯೂರ್ ಗಂಟ. ಟೂ ಪಾಯಿಂಟ್ ಫೈವ್ನೇ ಹಾಕ್ಕೊಂಡು ಎಷ್ಟಾಗುತ್ತೆ ನೋಡ್ತಾಯಿದ್ದೀನಿ. ಒನ್ ಟ್ವೆಂಟಿ ಫಿಫ್ಟೀನ್ ಎಷ್ಟಾಗುತ್ತೆ ಅಷ್ಟು. ಇದು ಅಷ್ಟೇ ನೋಡಿ, long head short head work ಆಗುತ್ತೆ. ಬೈಸಿಪ್ ಮಸಲ್ ಬಂದುಬಿಟ್ಟು ಇದು ಕರೆಕ್ಟಾಗಿರುತ್ತೆ ನೋಡಿ. ವೈಡ್ ಇಟ್ಕೊಂಡು ಮಾಡಿದ್ರೆ ಅದು ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ಈಗ ಅದೇ ಕ್ಲೋಸ್ ಇಟ್ಕೊಂಡು ಮಾಡಿದಾಗ ನಿಮಗೆ ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ಸ್ಲೋವಾಗಿ ಬಿಡ್ಬೇಕು ನೋಡಿ. Pull pull breathe out, muscle contract ಮಾಡ್ತಿರಲ್ಲ ಹಿಂಗೆ ಸ್ಲೋ ಡೌನ್ ಬ್ರೀದ್ ಇನ್.
Full breathe out, slow breathe in. ಬಿಡ್ಬೇಕಾದ್ರೆ ಸ್ಲೋ ಆಗಿ ಬಿಡ್ಬೇಕು ನೋಡಿ. ಎತ್ತಬೇಕಾದ್ರೆ ಓಕೆ ನಿಮಗೆ, ಬಟ್ ಬಿಡ್ಬೇಕಾದ್ರೆ ಮಾತ್ರ ಕಂಟ್ರೋಲ್ ಮಾಡಲೇಬೇಕು ನೀವು. ಕಂಟ್ರೋಲ್ ಮಾಡಿದ್ರೆ ಅಂದ್ಕೊಡಿ next level controlling capacity build ಆಗುತ್ತೆ ನೋಡಿ. ಸ್ಲೋ ಆಗಿ breathe out, slow downing breathe in. Yes, up, breathe out, slow down, breathe in. Slow ಆಗಿ ನೋಡಿ. ಎಸ್ ಎಸ್ ಫೇಲ್ಯೂರ್ ಆಗ್ತಾಯಿದೆ, ಬಿಡಬಾರ್ದು ನೋಡಿ. ನಿಮ್ಗೆ ಕಂಫರ್ಟಬಲ್ ಅಂದರೆ ನಾನು ಯೂಸಲಿ ಲಾಕ್ ಯೂಸ್ ಮಾಡಲ್ಲ, ಬಟ್ ಈ ರಾಡಲ್ಲಿ ಅಷ್ಟು ಗ್ರಿಪ್ ಕರೆಕ್ಟಾಗಿ ಕುತ್ಕೊತಲ್ಲ ಪ್ಲೇಟ್ಗೆ. ಯೂಶಲಿ ಕೆಲವೊಂದು ಪ್ಲೇಟ್ಸು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ನೀವು ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಬೋದು ಸ್ಲೋ ಆಗಿ. ಆಲ್ಮೋಸ್ಟ್ ಯೂಸಲಿ ನೀವು ಲಾಕ್ ಯೂಸ್ ಮಾಡಬೇಕು ನೋಡಿ ಈ ಥರ exercise ಮಾಡಬೇಕಾದ್ರೆ. ದಯವಿಟ್ಟು ಪ್ಲೇಟ್ ಬಿದ್ದೋಗ್ಬಿಡುತ್ತವೆ, ನೀಟಾಗಿ ಮಾಡಬೇಕು. ಆಮೇಲೆ ನೀವು ಯೂಸ್ ಮಾಡಿದಂಥ ವೆಯ್ಟ್ಸ್ಗಳನ್ನ ದಯವಿಟ್ಟು ವಾಪಸ್ ಇಡಬೇಕು. ಫೇಲ್ಯೂರ್ ಆಯಿತು, biceps ಫೇಲ್ಯೂರ್ ಆಯಿತು ನೋಡಿ. ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಹಾಗೆ ನೀವು ಬ್ಯಾಕ್ ಬ್ಯಾಕ್ ಬಂದುಬಿಟ್ಟು ಮಿಡ್ ರೋ ಮಿಡ್ ರೋ ಮಾಡೋಣ ಇವತ್ತು. ಇದು ಕೂಡ ಅಷ್ಟೇ, ನೀವು ಲ್ಯಾಟ್ ಪುಲ್ ಡೌನ್ ಮಾಡಿದಾಗ ಮತ್ತು ಇದು ಸೇಮ್ ವೆಯ್ಟ್ ಹಾಕ್ಕೋಬೇಡಿ, ನಿಮ್ಗೆ ಕಂಫರ್ಟಬಲ್ ಅಂದರೆ ಹಾಕ್ಕೊಳ್ಳಿ. ಇದು ಅಷ್ಟೇ ನೋಡಿ, ತುಂಬ ಜನ ಕರೆಕ್ಟಾಗಿರಬೇಕು, ಮುಂದೆ ಹೋಗೋದು ಹಿಂದೆ ಹೋಗೋದು, ಬ್ಯಾಕ್ ಹೀಗೆ ಮಾಡೋದು, ಪುಲ್ ಮಾಡಿ ಹಿಂಗೆ ರಿಲೀಸ್ ಮಾಡಿ ಕರೆಕ್ಟಾಗಿರ್ಬೇಕು ನೀವು. ಶೋಲ್ಡರು ಹಿಪ್ ಜಾಯಿಂಟ್ ಕರೆಕ್ಟಾಗಿ ಸ್ಟ್ರೈಟಾಗಿ ಇಟ್ಕೊಂಡು ಕುತ್ಕೊಂಡು full breathe out, slow breathe in ಈಗ ಮಾಡಬೇಕು. ತುಂಬ ಜನ ಏನು ಮಾಡಿಬಿಡ್ತಾರೆ ಅಂದರೆ ಇವಾಗ ನೋಡಿ ಮುಂದೆ ಹೋಗೋದು ಹಿಂದೆ ಹೋಗೋದು ಹಿಂಗೆ ಫುಲ್ ಸ್ಟ್ರೆಚ್ ಮಾಡೋದು, ಆ ಕಡೆ ಈ ಕಡೆ ಅಲ್ಲಾಡ್ಕೊಂಡು ಎಲ್ಲ ಮಾಡಬಾರ್ದು. ನೀವು ಕರೆಕ್ಟಾಗಿ ಕುತ್ಕೋಬೇಕು. ನಿಮ್ಮ ಕಂಫರ್ಟಬಲ್ ಎಷ್ಟಾಗುತ್ತೆ ಅಷ್ಟು ವೆಯ್ಟ್ಸ್ ಹಾಕೋಬೇಕು. ಮಸಲ್ನ ಸ್ಕ್ವೀಸ್ ಇಂದ ಕಾಂಟ್ರಾಕ್ಟ್ ಮಾಡಬೇಕು, ಬ್ಯಾಕ್ ಸ್ಲೋವಾಗಿ ರಿಲೀಸ್ ಮಾಡಬೇಕು. ಆ ಶೋಲ್ಡರ್ ಬ್ಲೇಡ್ ಕಂಪ್ಲೀಟಾಗಿ ಎರಡು ಆ ಶೋಲ್ಡರ್ ಬ್ಲೇಡ್ ಇದಾವಲ್ಲ, ಆ ಮಸಲ್ ಬ್ಯಾಕ್ ಕಾಂಟ್ರಾಕ್ಟ್ ಮಾಡಬೇಕು ನೋಡಿ ಆ ಬ್ಲೇಡ್ನ. Yes, full breathe out, slow breathe in, full breathe out, slow breathe in. Releasing slow ಆಗಿ ಇಟ್ಕೊಳ್ಳಿ, ಪುಲ್ಲಿಂಗ್ ಓಕೆ. ಆದಷ್ಟು ನೀವು ಕಾಂಟ್ರಾಕ್ಟ್ ಎರಡನ್ನ ಸ್ಕ್ವೀಸ್ ಮಾಡಿ ಕಾಂಟ್ರಾಕ್ಟ್ ಮಾಡಿ ಸ್ಲೋವಾಗಿ ರಿಲೀಸ್ ಮಾಡ್ಕೊಳ್ಳಿ. ಎಸ್, ಫುಲ್ ಬ್ರೀದ್ ಔಟ್. ತುಂಬ ಜನ ನೋಡಿ ಹಂಗೆ ರಾಂಗ್ ರಾಂಗ್ ಮಾಡ್ಕೊಡೋಕೆ ಹೋಗ್ಬೇಡಿ, ಹಿಂದೆ ಮುಂದೆ ಹಿಂದೆ ಮುಂದೆ ಹೋದರೆ ನಿಮ್ಗೆ ಲೋವರ್ ಬ್ಯಾಕ್ ಅಂದರೆ ಕರೆಕ್ಟ್ ಫಾರ್ಮ್ ಇರಲ್ಲ ಅದು ನಿಮಗೆ. ಸ್ವಲ್ಪ ಲಿಟ್ಲ್ ಬಿಟ್ ಚೀಟ್ ಮಾಡಬೇಕು. ಚೀಟ್ ಅಂದಾಗ ನಿಮಗೆ ಕೆಲವೊಂದು exercise ಮಾಡಬೇಕು, cheat okay okay. Next variation ಹೇಳ್ತೀನಿ ನೋಡಿ. ಹ್ಞೂ exercise ಮಾಡಿದೆ ಸ್ವಲ್ಪ ನೀರು ಕೊಡೋಣ ಅಂತ. ಆಲ್ಮೋಸ್ಟ್ ಕುತ್ಕೊಂಡೇ ಕುಡಿಬೇಕು ನೋಡಿ ನೀವು, ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಕುತ್ಕೊಂಡು ನೀಟಾಗಿ ಕುಡಿಬೇಕು. ಹ್ಞೂ ಕುತ್ಕೊಂಡು ನೀರು ಕುಡೀರಿ. ಕುತ್ಕೊಂಡು ನೀರು ಯಾಕೆ ಕುಡಿಬೇಕು ಅಂತ ನಿಮಗೆ ಒಂದು ವಿಡಿಯೋನೇ ಮಾಡಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ನೆಕ್ಸ್ಟು ಎಷ್ಟು ಏನೇನಾಯಿತು, ಒಂದು ತ್ರೀ ಟು ತ್ರೀ ತ್ರೀ ಅಥವಾ ಸಿಕ್ಸ್ ಫೋರ್ ಫೋರ್ exercise ಮಾಡಿ biceps ಮತ್ತು ಬ್ಯಾಕು ಅಷ್ಟು ಸಾಕು. ನಾಲ್ಕು ಜಾಸ್ತಿ ಆಗೋಯ್ತು ನೋಡಿ. ನೆಕ್ಸ್ಟ್ ನೋಡಿ, ಇದು ನೆಕ್ಸ್ಟ್ ಇವಾಗ ಅಲ್ಲೇ ಕ್ಲೋಸ್ ಪುಲ್ ಡೌನ್ ಮಾಡೋಣ ಅಂತ. ಅದೇ ಲ್ಯಾಟ್ ಪುಲ್ ಡೌನ್ ಮಾಡ್ತೀವಲ್ಲ, ಅದು ರಾಡ್ ತೆಗೆದು ಅಲ್ಲೇ ಹಾಕ್ಕೊಳ್ಬೋದು, ಅಥವಾ ನೀವಲ್ಲಿ ಕೇಬಲ್ ಕ್ರಾಸ್ ಓವರಲ್ಲೂ ಮಾಡ್ಬೋದು. ನಾನು ಇಲ್ಲೇ ಮಾಡ್ತೀನಿ. ಇಲ್ಲಿದೆಯಲ್ವ ನಿಮಗೆ, ಅಲ್ಲಿ ಬೇಕಾದ್ರೆ ಆ ಗ್ರಾವಿಟಿಗೆ ಬಾಡಿ ವೇಟಿಗೆ ಪುಲ್ ಮಾಡಿದ್ರೆ ಹಂಡ್ರೆಡ್ ಕೆ ಜಿ ಬರುತ್ತೆ. ಇಲ್ಲಿ ನೋಡಿ ಸ್ವಲ್ಪ ಸ್ಲೈಡ್ ಆಗಬೇಕು, ಸ್ವಲ್ಪ ಒಂಚೂರು ಬೆಂಡ್ ಇರ್ಬೇಕು ಹಿಂದೆ, ಸ್ವಲ್ಪ ಸ್ಟ್ರೈಟಕ್ಕಿಂತ ಸ್ವಲ್ಪ ಹಿಂದೆ ಇಟ್ಕೊಂಡು pull, breathe out, slow breathe in, pull down, breathe out, slow breathe in. Yes, ಕಂಪ್ಲೀಟಾಗಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ pull down, breathe out, slow breathe in. ನಾನು ಅದೇ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ ನಿಮಗೆ ತುಂಬ ವೇಟ್ಸ್ ಹೊಡೆಯೋಕ್ಕೆ ಆಗಲ್ಲ ನಿಮಗೆ. ಇಲ್ಲಿ ಕೂತ್ಕೊಂಡು ಮಾಡೋದಿದೆಯಲ್ವಾ, ಅಲ್ಲಿ ಕೇಬಲ್ ಆದರೆ ಗ್ರಾವಿಟಿ ಬೇರೆ ಥರ ನಿಮಗೆ. ಕೂತ್ಕೊಂಡ್ರೆ ಸಾಕು, ನಿಮ್ಮ ಬಾಡಿ ವೇಟ್ಗೆ ಪುಲ್ ಮಾಡಿಬಿಡ್ತಾರೆ. ಹಂಡ್ರೆಡ್ ಕೆ ಜಿ ಆದರೂ ಮಾಡ್ಬೋದು, ಎಕ್ಸ್ಟ್ರಾ ಕೆ ಜಿ ಎಲ್ಲ ಅಲ್ಲಿ ಮಾಡೋಕ್ಕಿಂತ ಇಲ್ಲೇ ಮಾಡಿ ನೀವು, ಕರೆಕ್ಟಾಗಿ ಫೇಲ್ಯೂರ್ ಆಗಿಬಿಡುತ್ತೆ. ತುಂಬ ಜನ ಅಲ್ಲಿ ಮಾಡೋಕೆ ಹೋಗ್ಬೋದು, ಫೇಲ್ಯೂರ್ ನನಗೆ ಆಗ್ತಾಯಿದೆ ನೋಡಿ, ಅಷ್ಟಕ್ಕೆ ಆಗ್ತಾಯಿಲ್ಲ ಅದು. ಅಣ್ಣ ಬಂದು ಮತ್ತೆ ಬಂದ ನೋಡಿ, ಬರ್ತಾ ಇರ್ತಾನೆ ಹೋಗ್ತಾ ಇರ್ತಾನೆ, ಇರಲಿ ಬರ್ತಾ ಇರ್ತಾರೆ ಪಾಪ, ಅವ್ರು ಏನಾದ್ರು ತೊಗೊಳಕ್ಕೆ ಬಂದಿದ್ದಾರೆ ಅಲ್ಲಿರುತ್ತೆ. ಆದರೂ ಗೊತ್ತು ನೋಡ್ತಾನೆ, ಆದರೂ ಆದ್ರೂ ಹಾಗೆ ನೋಡ್ತಾನೆ ನಾನು, ಹಾಗೆ ಹೋಗ್ತಾನೆ ನೋಡಿ. ಎಸ್, ನೆಕ್ಸ್ಟು ಹಾಗೆ ನೋಡಿ ಜೀವಿತ ನೋಡ್ತಾರೆ, ಅದನ್ನು ಇರ್ತಾರೆ. ನೆಕ್ಸ್ಟ್ biceps ಕರ್ಲ್ ಮಾಡೋಣ. biceps ಅಂದರೆ hammer curl, dumbbell hammer curl ನೋಡಿ. ಕಂಪ್ಲೀಟಾಗಿ ಇಟ್ಕೊಂಡು ಕಂಪ್ಲೀಟಾಗಿ ಕರೆಕ್ಟಾಗಿ ಎಸ್ ಕೋಟ ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೊಳ್ಳಿ. Pull, breathe out, slow down, breathe in, breathe out, slow down, breathe in. Yes, muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ ಸ್ಲೋ ಆಗಿ. ಎಸ್, ಸ್ಲೋ ಆಗಿ breathe out, breathe in. Good. Almost muscle ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ದಯವಿಟ್ಟು ನೀವು ಮ್ಯೂಸಿಕ್ ಹಾಕ್ಕೊಂಡಿರ್ತೀರಲ್ವಾ, ಮ್ಯೂಸಿಕ್ ಜಸ್ಟ್ ಇದು ಬ್ಯಾಕ್ಗ್ರೌಂಡಲ್ಲಿ ಬರ್ತಾ ಇರಬೇಕು, ನೀವು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬ ಜನ ಏನು ಮಾಡಿಬಿಡ್ತಾರೆ ಅಂದರೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ. ನೀವು ಅವಾಗ ಮ್ಯೂಸಿಕ್ ಹಾಕೊಂಡಾಗ ಏನಾದ್ರು ಒಳ್ಳೆ ಒಳ್ಳೆ ಸಾಂಗ್ ಹಾಕೊಳ್ಳಿ, ಬಟ್ ನೀವು ಆಲ್ಮೋಸ್ಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ಮಾಡಿ ಕರೆಕ್ಟಾಗಿ ನೀವು. ಆಮೇಲೆ ಕೋರ್ ಕೂಡ ಟೈಟಾಗಿ ಇಟ್ಕೋಬೇಕು ನೋಡಿ. ಕೋರ್ ಅಬ್ಡಮಲ್ ಎಂಗೇಜ್ ಮಾಡೋದು ಅದೇ ನಿಮ್ಮ ಬೆಲ್ಟ್ ಥರ. ನಿಮಗೆ ರೈಟು ಲೆಫ್ಟ್ ಮಾಡಿದ್ಮೇಲೆ ಆಮೇಲೆ ಡಬಲ್ ಮಾಡಿ ಫೇಲ್ಯೂರ್ ಗಂಟ ಬೋತ್ ಅಟ್ ಅ ಟೈಮ್ ಎತ್ತಿದಾಗ ನೋಡಿ ಒಳ್ಳೆ ಫೇಲ್ಯೂರ್ ಆಗಿಬಿಡುತ್ತೆ.
ಸ್ವಲ್ಪ ಲಿಟ್ಲ್ ಬಿಟ್ ಚೀಟ್ ನೋಡಿ, ನಾನು ಅದೇ ಅಂತೀನಲ್ಲ, ಸ್ವಲ್ಪ ಚೀಟ್ ನಿಮಗೆ ಲಾಸ್ಟಲ್ಲಿ ಫೇಲ್ಯೂರ್ ಆಗಿ ಈ ಥರ ಆದಾಗ ಇನ್ನು ಇಂಜುರಿ ಚಾನ್ಸಸ್ ಕಮ್ಮಿ. ತುಂಬ ಜನ ಹಿಂಗೆ ಉಳ್ಳಾಡ್ಕೊಂಡು ಹಿಂಗೆಲ್ಲ ಮಾಡಿದಾಗ ಅದು ಚಾನ್ಸಸ್ ಜಾಸ್ತಿ ನೋಡಿ. ಈ ಥರದಲ್ಲಿ ಏನೂ ಆಗಲ್ಲ ನಿಮಗೆ, ಕರೆಕ್ಟಾಗಿ ಇಟ್ಕೋಬೇಕು. ಕೆಲವೊಂದು ಸ್ವಲ್ಪ ಚೀಟ್ ಆಗುತ್ತೆ. ಆಮೇಲೆ ನೀರು ಬಾಟ್ಲ್ ನೀರು ಖಾಲಿಯಾಗಿ ಹೋಗಿತ್ತು. ಎಸ್, ನೀರು ತುಂಬ್ಕೊತೀನಿ ನೋಡಿ. ಯೂಶ್ವಲಿ ನಾನು ನೀರು ತುಂಬ್ಕೊಳ್ಳೋದು ಇಲ್ಲೇ, ಅಲ್ಲಿ ತುಂಬ್ಕೊತೀನಿ, ಬಟ್ ಇಲ್ಲಿ <laughs> ಅಲ್ಲಿ ಖಾಲಿ ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ತುಂಬ್ಕೊಂಡ್ಬಿಡ್ತೀನಿ ನೋಡಿ. ಆಮೇಲೆ ಇವತ್ತಿಂದ ಡಯಟ್ ಕೂಡ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ, ಮಾಡಬೇಕು. ನೈಂಟಿ ಡೇಸ್ ಏನು ತೊಗೊಂಡಿದ್ದೀನಿ ಚಾಲೆಂಜು, ಮಾಡೇ ಮಾಡ್ತೀನಿ. ನನ್ನ ವೈಫಿಗೆ ರಾಜುಗೆ ನಾನು ತುಂಬ thanks ಹೇಳಬೇಕು, ಅವಳು ಮಾಡ್ತಾಳೆ ಪಾಪ, ಏನು ಹೇಳಿದ್ದು ಮಾಡಿಕೊಡ್ತಾಳೆ. ಹ್ಞೂ ನೋಡಿ ರಾಜು ಹೇಳ್ತಾ ಇದ್ದಾಳೆ, ಡಯಟ್ ನಿಂದೆಲ್ಲ ಕೆಡಿಸ್ಬಿಡ್ತೀನಿ ನಿಂದು ಅಂತ ಅವಳು. ಸ್ವಲ್ಪ ಇವತ್ತು ಹೇಳ್ತಾ ಇದ್ದೆ, ಆಯಿಲೆಲ್ಲ ಕಮ್ಮಿ ಮಾಡಮ್ಮ, ದಯವಿಟ್ಟು ಆಯಿಲ್ ಹಾಕ್ಬೇಡ ಅಂತ. ಆಮೇಲೆ ಡಿಸಿಪ್ಲಿನ್ ನೋಡಿ, ನೀವು ಏನಾದರೂ ಈ ಥರ ನೀರು ಚ ತಗೋ ತುಂಬ್ಕೊಂಡ್ಮೇಲೆ ಚೆಲ್ತೀರಲ್ವ ಬಾಟ್ಲಲ್ಲಿ, ಏನಾದರೂ ಡ್ರಾಪ್ ನಿಮ್ಗೇನು ಬಿದ್ದರೂ ಕೂಡ ದಯವಿಟ್ಟು ನೀವು ಈ ಥರ ಬಟ್ಟೆ ತೊಗೊಂಡು ಒರೆಸ್ಬೇಕು. ಬೇಸಿಕ್ ಅದು. ಯಾರು ಇರಲಿ ಬಿಡಲಿಕ್ಕೆ ಕೆಲಸಕ್ಕೆ ಇರಲಿ ಪರವಾಗಿಲ್ಲ, ನಿಮ್ಮದು ನೀವು ಮಾಡಿದ ಮೇಲೆ ಅದನ್ನು ಒರೆಸ್ಬಿಟ್ಟು ಕರೆಕ್ಟಾಗಿ ಇಟ್ಬಿಟ್ಟು ಹೋಗ್ಬೇಕು ನೋಡಿ. ಇವಾಗ ಶೇಕ್ ಮಾಡ್ತೀರಾ ಅಥವಾ ಕರೆಕ್ಟಾಗಿ ನೀವು ಎಲ್ಲಿ ಬಿದ್ದರೂ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗ್ಬೇಕು. ಇದೆ ನೋಡಿ ಡಿಸಿಪ್ಲಿನ್, ಪ್ರತಿಯೊಂದು ವೆಯ್ಟ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು. ಎಷ್ಟು ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಹೈಪರ್ ಎಕ್ಸ್ಟೆನ್ಷನ್ ಮಾಡೋಣ ಅಂತ, ಡೆಡ್ ಲಿಫ್ಟು ಬೇಡ ಅಂದ್ಬಿಟ್ಟು ಇವತ್ತು ಹೈಪರ್ ಎಕ್ಸ್ಟೆನ್ಷನ್ ಮಾಡ್ತಾಯಿದ್ದೀನಿ. ಹೈಪರ್ ಎಕ್ಸ್ಟೆನ್ಷನ್ ನೋಡಿ, ಸ್ಲೋ ಆಗಿ ಇಷ್ಟು ಹೋಗಿ ಮತ್ತು ಆಯಿತು, ಬ್ಯಾಕ್ ಕಾಂಟ್ರಾಕ್ಟ್ ಅಷ್ಟೇ. ತುಂಬಾ ಹೋಗ್ಬಾರ್ದು, ತುಂಬಾ ಕೆಳಗೆ ಬರಬಾರ್ದು, ಬಿಟ್ವೀನಲ್ಲಿ ಸಾಕು. Yes, breathe out, slow breathing. ಅದೇ ಹೇಳ್ತಾ ಇದ್ದಾರೆ, ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟ್ ನೋಡಿ. ವೆಯ್ಟ್ಸ್ ಮಾಡಿದ್ಮೇಲೆ ಇಟ್ಟು ಹೋಗ್ಬೇಕು ನೀವು ದಯವಿಟ್ಟು. ಆಮೇಲೆ ಪ್ರೋಟೀನ್ ಶೇಕ್ ಎಲ್ಲ ಮಾಡ್ತೀರಲ್ಲ, ದಯವಿಟ್ಟು ಪ್ರೋಟೀನ್ ಶೇಕು ಚೆಲ್ಲಿದರೆ, ಪೌಡ್ರ್ ಚೆಲ್ಲಿದರೆ ದಯವಿಟ್ಟು ನೀವು ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ನೀಟಾಗಿ ಇಟ್ಕೊಳ್ಳಿ. ನಿಮ್ಮ ನಿಮ್ಮ ಜಿಮ್ ಥರನೇ ನೋಡ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು. ಡಿಸಿಪ್ಲಿನ್ ಇಂಪಾರ್ಟೆಂಟ್ ದಯವಿಟ್ಟು. ಎಸ್, ಕರೆಕ್ಟಾಗಿ ಮಾಡಿ. ಓ ಇವನು ಹುಲಿ ನೋಡಿ, ನಮ್ಮ ಹುಲಿ ಇವನು, ನಮ್ಮ ಉತ್ತರ ಕರ್ನಾಟಕ ಹುಲಿ ಇವನು. ಬಂದಿದ್ದ ಮಾತಾಡಿಸ್ತಾ ಇದ್ದೆ. ಇಲ್ಲೇ ಆರ್ ಬಿ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಬಾಯ್ಸ್, ಆ ಬಾಯ್ಸ್ ಹಾಸನ ಹುಲಿ ಎಲ್ಲ ಫ್ರೆಂಡ್ಸ್ಗಳು ಬಂದಿದ್ದಾರೆ ಅವರು. ಅದೇ ಹೇಳ್ತಾ ಇದ್ದಾನೆ, ಏನು ಮಾಡ್ತಾಯಿದ್ವು ಅಣ್ಣ, ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತಾವನೆ ಅಂತ ಹೇಳ್ತಾ. ಎಸ್, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಬಂದುಬಿಟ್ಟು ಕಾನ್ಸಂಟ್ರೇಟ್, ಈ ಇದನ್ನು ಕಾನ್ಸಂಟ್ರೇಟ್ ಮಾಡೋದು ಇದನ್ನೆಲ್ಲ ಈ ಥರ ಸ್ಕ್ವಾಟ್ ಪೊಸಿಷನಲ್ಲಿ ಮಾಡಬೇಕು ನೋಡಿ. ಯೂಶ್ವಲಿ ನಾನು ಮಷಿನಲ್ಲಿ ಇಲ್ಲಿ ಮಾಡಲ್ಲ, ನಾನು ಸ್ವಲ್ಪ ಈ ಪೀಚರ್ ಕರ್ಲ್ ಇದೆ ಅಲ್ವಾ, ಅಲ್ಲಿ ನನಗೆ ಸ್ವಲ್ಪ ಅನ್ಕಂಫರ್ಟಬಲ್, ಯಾಕಂದರೆ ಅದು ಶೋಲ್ಡ್ರ್ ಮೂಮೆಂಟ್ ಜಾಸ್ತಿ ಹೋಗುತ್ತೆ. ಇದು ಇದು ಕರೆಕ್ಟಾಗಿರುತ್ತೆ. ಈ ಸ್ಕ್ವಾಟ್ ಪೊಸಿಷನ್ ತೊಗೊಳ್ಳಿ, ಸಪೋರ್ಟ್ ತೊಗೊಬೇಡಿ ಎಲ್ಬೋನ, ಎಲ್ಬೋ ಸಪೋರ್ಟ್ ತೊಗೊಳಕ್ಕೆ ಹೋಗ್ಬೇಡಿ. ಮಸಲ್ನ ಕಾಂಟ್ರಾಕ್ಟ್ ಮಾಡಿ ಸ್ಕ್ವೀಸ್ ಪ್ರೆಸ್ ಮಾಡ್ಕೊಂಡು ಸ್ಲೋವಾಗಿ ಬಿಡಬೇಕು ನೋಡಿ. ಎಸ್, ಸ್ಕ್ವಾಟ್ ಪೊಸಿಷನಲ್ಲೇ ಕುತ್ಕೊಂಡಿರ್ತೀನಿ, ಸಪೋರ್ಟ್ ತೊಗೋಕೆ ಹೋಗ್ಬೇಡಿ. ನನಗೇನಾದರೆ ಪೀಚರ್ ಕರ್ಲ್ ಮಾಡೋಕ್ಕೆ ನನಗೆ ಸ್ವಲ್ಪ ಅದು, ಯಾಕಂದರೆ ಶೋಲ್ಡ್ರ್ ಇದೆ ಅಲ್ವಾ, ಅದು ಸ್ವಲ್ಪ ಒಂಚೂರು ಮೂಮೆಂಟ್ ಜಾಸ್ತಿ ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಇದು ಮಾಡ್ತೀನಿ, ಬೇಕಂದ್ರೆ ಅದರಲ್ಲಿ ಕುತ್ಕೊಂಡು ಡಂಬಲಲ್ಲಿ ಮಾಡ್ಬೋದು, ಇಲ್ಲಾಂದರೆ ಈ ಬೆಂಚಲ್ಲಿ ನೈಂಟಿ ಡಿಗ್ರಿ ಹಾಕ್ಕೊಂಡು ಸ್ವಲ್ಪ ಮಾಡ್ತೀನಿ. ಇದೇ ಕರೆಕ್ಟಾಗಿರುತ್ತೆ. ಈ ಥರ ಸ್ಕ್ವಾಟ್ ಪೊಸಿಷನಲ್ಲಿ ಮಾಡಿ ನಿಮಗೆ ಕುತ್ಕೊಂಡ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ ನೋಡಿ. ಹ್ಞೂ ಸ್ಕ್ವಾಟ್ ಪೊಸಿಷನ್ ಕುತ್ಕೊಳ್ಳೋದೇ ಕಷ್ಟ ಅಲ್ವಾ. ಆಲ್ಮೋಸ್ಟ್ ಎಷ್ಟು ಒಂದು ಒನ್ ಮಿನಿಟ್ ತರ್ಟಿ ಸೆಕೆಂಡ್ ಎಲ್ಲ ಕೂತಿರ್ತೀನಿ ನೋಡಿ. One minute thirty second, one minute forty second ಎಲ್ಲ. Yes, breathe out, slow down, breathe in ಮಾಡಿ. ಬ್ರೀದ್ ಮೇಲೆ ಕಾ ಬ್ರೀದ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ಕರೆಕ್ಟಾಗಿ ಮಾಡಿ. Breathe out, slow down, breathe in. Breathe out ಮಾಡಬೇಕು, ಸ್ಲೋ ಡೌನ್, ಬ್ರೀದ್ ಇನ್ ಮಾಡಬೇಕು. ಎಸ್, ಕರೆಕ್ಟಾಗಿ ಫಿಫ್ಟೀನ್ಗೆಲ್ಲ ಫೇಲ್ಯೂರ್ ಆಗ್ತಾಯಿದೆ. ಹಾಂ, ಟ್ವೆಂಟಿ ಎಲ್ಲ ಹೋಗುತ್ತೆ ಅಂದ್ಕೊಂಡು ಫಿಫ್ಟೀನ್ಗೆಲ್ಲ ಸೆವೆನ್ ಪಾಯಿಂಟ್ ಫೈವ್ ತೊಗೊಂಡ್ರೆ ಫಿಫ್ಟೀನ್ಗೆಲ್ಲ ಫೇಲ್ಯೂರ್ ಆಯಿತು ನೋಡಿ. ಹ್ಞೂ ಸಾಕಾಗಿ ಹೋಗ್ಬಿಟ್ಟಿತ್ತು. ಸೆಕೆ ಬೇರೆ ನೋಡಿ, ಬೇಸಿಗೆ ಅಲ್ವಾ. ಎಸ್, ನೀವು ಅದೇ ಹೇಳ್ತೀನಿ ನೋಡಿ, ವೆಯ್ಟ್ಸ್ ನೀವು ಏನು ಮಾಡಿರ್ತೀರ ದಯವಿಟ್ಟು ವಾಪಸ್ ಇಡಬೇಕು ನೀವು ಯೂಸ್ ಮಾಡಿದ್ದನ್ನ. ಆ ಹುಡುಗಿ ನೋಡಿ ಹಿಂದ್ಗಡೆ ಇದೆ, ಏನು ನೆಕ್ಸ್ಟ್ ಲೆವೆಲ್ ವರ್ಕೌಟ್ ಮಾಡ್ತಾಳೆ. ಎಲ್ಲರೂ ನಮ್ಮ ಜಿಮ್ಮಲ್ಲಿ ಆಲ್ಮೋಸ್ಟ್ ಡಿಸಿಪ್ಲಿನ್ ಕೆಲಸ ಇದೆ, ದಯವಿಟ್ಟು ಇಟ್ಬಿಡಿ. ಹೇಳಿ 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 ಮಾಡಿಬಿಡ್ತಾರೆ ಪಾಪ, ಸುಸ್ತಾಗುತ್ತಲ್ವ ಹೇಳ್ತಾ. ಆ ಹುಡುಗಿ ಹಿಂದ್ಗಡೆ ಇದೆಯಲ್ವ, ನೆಕ್ಸ್ಟ್ ಲೆವೆಲ್ ವರ್ಕೌಟ್ ಮಾಡ್ತಾರೆ. ಎಂಥ ಮಾಡ್ತಾರೆ, ನಾನು ವೈಫ್ಗೆ ಹೇಳ್ತಾ ಇರ್ತೀನಿ, ಏನು ವರ್ಕೌಟ್ ಮಾಡ್ತಾರೆ ಗೊತ್ತಮ್ಮ ಅವರು ಅಂತ. ಆಮೇಲೆ ರಿಷಿ ಅಂತ ಇವರು ಮುಂಚೆ ನನ್ನ ಹಳೆಯ ಕ್ಲೈಂಟ್ ಇವರು.
రిషి గారు
ಇವರು ನೆಕ್ಸ್ಟ್ ಲೆವೆಲ್ ವರ್ಕೌಟ್ ಮಾಡ್ತಾರೆ ನೋಡಿ ಬಾಡಿ ವೇಟಿಂದ. ನಾನು ಇವ್ರಿಗೋಸ್ಕರ ಎಷ್ಟು ಸತಿ ಏನಾದರೂ ಡಿಸೈನ್ ಮಾಡಿ ಮಾಡ್ತಾಯಿದ್ರು ಅವರು. ಇವ್ರಿಗೆ ನಾನು ಈ ಕಾಂಪಿಟೇಷನ್ ಏನಂದರೆ ನಾನು ಫೇಲ್ಯೂರ್ ಮಾಡಬೇಕಂತ ನಾನು ನಾನು ಮಾಡೇ ಮಾಡ್ತೀನಿ ಅಂತ ಅವರು.
మైసూర్లో పోయారు కదా, అదేమి how many minutes అది ఎంత అయింది? త్రీ అవర్సా?
ಇವರೊಂದು ಮೈಸೂರಿಗೆ ಹೋಗಿದ್ದರು ಟ್ರ್ಯಾಥ್ಲಾನ್ಗೆ, ಈ ಸ್ವಿಮ್ಮಿಂಗು ಮತ್ತು ಸೈಕ್ಲಿಂಗು running.
ట్రాక్లో త్రీ అవర్సా? Three hours
ಎಷ್ಟು three hour thirty six minutes thirty six thirty minutes ಏನೋ ಮಾಡಿದ್ದಾರೆ, ತ್ರೀ ಅವರ್ ತರ್ಟಿ ಮಿನಿಟ್ಸ್.
three hour thirty six minutes. Super.
ಈ ಥರ ಸ್ಪೋರ್ಟ್ಸ್ ನೋಡಿ, ಹೆಲ್ತು ಏನಾರು ಅವ್ರು ಹೇಳ್ತಾಯಿದ್ರು ಲೈಫಲ್ಲಿ ಏನೇ ಇರಲಿ exercise ಮಾಡಬೇಕು, ಎಲ್ಲ exercise ಮಾಡಿದ್ರೆ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ ಅಂತಾರೆ.
Yes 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 ఇది ಎಸ್ ನೋಡಿ, ನಾನು ಅದಕ್ಕೆ ಹೇಳೋದು, ಪ್ರೀವಿಯಸ್ಲಿ ಇಯರು ನನಗೆ I T client ಇವರು. ಇವ್ರು ಇವರಷ್ಟು ನನಗೆ ಇಷ್ಟ ಆಗೋರು ಯಾರೂ ಇಲ್ಲ.
ಬೇರೆ ಬೇರೆ ನೋಡಿ ಹೇಳೋದೇನೆಂದರೆ, ನೀವು ತುಂಬ ಜನ ಏನಾಗ್ಬಿಡುತ್ತೆ ಅಂದರೆ ಈ ಥರ exercise ಮಾಡಲ್ಲ.
ಅಂದರೆ ಬೇರೆ ಕ್ಲೈಂಟ್ ನೋಡಿದ್ದೀನಿ, ಬಟ್ ಇವ್ರು ಇದಾರಲ್ಲ ನೆಕ್ಸ್ಟ್ ಲೆವೆಲ್. ನಾನು ಏನೇ ಡಿಸೈನ್ ಮಾಡಬೇಕಂದ್ರೆ ಎಕ್ಸಸೈಸು ಇವರು ಸಖತ್ತಾಗಿ ಮಾಡ್ತಾರೆ.
ತುಂಬ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಬೇರೆ ಕಡೆ ಅಡಿಕ್ಟ್ ಆಗಿಬಿಡ್ತಾರೆ.
ಅದಕ್ಕೆ ಇವ್ರು ನನಗೆ ಖುಷಿ.
ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಸುಮ್ಮನೆ ಇರೋದು, ಲೇಜಿ, ಬೇರೆ ಬೇರೆ ಯೋಚನೆ ಮಾಡೋದು.
ಅಂದರೆ ಬಿ ಯಾವಾಗಲೂ ಪಾಸಿಟಿವ್ ಆಗಿರೋರು. ಅವ್ರು ನೋಡಿದ್ರೆ ಅವ್ರ ಜೋಶ್ ಹೇಗಿತ್ತು ಅಂತ.
ಈ ಥರ exercise ಮಾಡಿ ನಿಮಗೆ ಫ್ರಸ್ಟ್ರೇಷನ್ ಎಲ್ಲ ಆಚೆ ಹಾಕ್ಬೋದು.
ಎಸ್, ಇವತ್ತು ಕಾರ್ಡಿಯೋ ಮುಗಿಸ್ಕೊಂಡು
ನೀವು exercise ಮಾಡಿದ್ರೆ ನೀವು ಬೇರೆ ಲೆವೆಲ್ ಬಿಲ್ಡ್ ಆಗಿಬಿಡುತ್ತೆ.
ಇವತ್ತು ಮುಗಿಸ್ತೀನಿ.
ಸ್ಟ್ಯಾಮಿನಾ, ಸ್ಟ್ರೆಂತ್ ನಿಮಗೆ ಎಲ್ಲ ನಿಮಗೆ ಸೊಲ್ಯೂಷನ್ ಹುಡುಕ್ಬೋದು ನೀವು ಫಿಟ್ಟಾಗಿದ್ದರೆ.
ಕಾರ್ಡಿಯೋ ಮಾಡಿಕೊಂಡು ಹೋಗೋಣ. లైఫ్ వచ్చేస్తుంది.
ನಿಮ್ಮ ಹೆಲ್ತ್ ಕೂಡ ಹಾಳಾಗ್ಬಿಡುತ್ತೆ.
ಹಾಂ. పీస్ లేదు, స్టిల్ వర్క్ చేయాలి.
ದಯವಿಟ್ಟು ನೀವು exercise ಮಾಡಿ, ಆರೋಗ್ಯವಾಗಿರಿ, ಆರೋಗ್ಯ ಕಡೆ ನೋಡ್ಕೊಳ್ಳಿ. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ತುಂಬ ಚೆನ್ನಾಗಿರುತ್ತೆ.
ಎಸ್ ಫ್ರೆಂಡ್ಸ್, ಇವತ್ತು ಸಾಕು ಮುಕ್ತಾಯ.
ದಯವಿಟ್ಟು ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ. ಸಮ್ಟೈಮ್ಸ್ ಸ್ಕಿಪ್ ಮಾಡಿದ್ರೆ ಏನು ತೊಂದರೆ ಇಲ್ಲ, ಏನಾಗುತ್ತೆ. ಆಯಿತು, ವರ್ಕೌಟ್ ಮುಗೀತು, ಸ್ಟ್ರೆಚ್ ಮಾಡ್ಕೊಂಡು ಹೊರಡೋಣ ಅಂತ. ನಮ್ಮ ಬಾಯ್ಸ್ ಪ್ಲ್ಯಾಂಕ್ ಮಾಡ್ತಾಯಿದ್ರು ನೋಡಿ. ಹುಲಿ, ನಾನೇನು ನೋಡಲಿಲ್ಲ ಇವರು ಪ್ಲ್ಯಾಂಕ್ ಮಾಡೋದು ಸ್ವಲ್ಪ ನೋಡಿ. ಮ್ಯೂಸಿಕಲ್ ತಲೆ ಅಲ್ಲಾಡಿಸ್ತಾನೆ. ಸ್ಟ್ರೆಚ್ ಮಾಡಬೇಕು ನೋಡಿ. ದಯವಿಟ್ಟು ನೀವು exercise ಆದಮೇಲೆ ಸ್ಟ್ರೆಚಿಂಗ್ is important ನೋಡಿ. ನೀವು ಏನಂದರೆ ನೀವು ಬರ್ಬೇಕಾದ್ರೆ ವಾರ್ಮ್ ಅಪ್ ಡೈನಮಿಕ್ ಮಾಡಲೇಬೇಕು, ಹೋಗ್ಬೇಕಾದ್ರೆ ನೀವು ಸ್ಟ್ರೆಚಿಂಗ್ ಮಾಡಲೇಬೇಕು, ಕೂಲ್ ಡೌನ್ ಮಾಡ್ಕೊಂಡು ಹೋಗ್ಬೇಕು. exercise ಮಾಡಿದ್ಮೇಲೆ ನೀವು ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ನಿಮಗೆ ಸ್ಟ್ರೆಚಿಂಗ್ ಏನಾದರೂ ಗೊತ್ತಿಲ್ಲ ಅಂದರೆ ದಯವಿಟ್ಟು ನೀವು ಟ್ರೈನರ್ ಕೇಳಿ, ದಯವಿಟ್ಟು ಸ್ಟ್ರೆಚ್ ಮಾಡ್ಕೊಳ್ಳೋ ಹೋಗಿ. ಸ್ಟ್ರೆಚಿಂಗ್ ನೀವೇನು ಬ್ಯಾಕು biceps ಮಾಡಿದ್ರೆ ಬ್ಯಾಕು biceps ಏನು ಸ್ಟ್ರೆಚ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತಾರೆ ಟ್ರೈನರ್ ಕೇಳಿದ್ರೆ. ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ, ಬ್ಯಾಲೆನ್ಸ್ ಮಾಡಿ. ಈ ಥರ ವೆಯ್ಟ್ ಟ್ರೈನಿಂಗ್ ಎಷ್ಟು ಇಂಪಾರ್ಟೆಂಟು, ಬ್ಯಾಲೆನ್ಸಿಂಗ್ ಅಷ್ಟು ಇಂಪಾರ್ಟೆಂಟು. ಸ್ಟ್ರೆಂತು ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ಟ್ಯಾಮಿನಾ ಇರಬೇಕು. ಸೂಪರ್ ನೆಕ್ಸ್ಟ್ ಲೆವೆಲ್ exercise ಮಾಡಬೇಕು, ಎಲ್ಲ ಮಾಡಬೇಕು. ನಾನು ವೀಕ್ಲಿ ತ್ರೀ ಡೇಸು ಅಥವಾ ಫೋರ್ ಡೇಸ್ ವೆಯ್ಟ್ ಟ್ರೈನಿಂಗ್ ಮಾಡ್ತೀನಿ. ಅದ್ರ ಜೊತೆಗೆ ಒಂದೇನಾದರೂ ಬಾಡಿ ವೆಯ್ಟ್ ಟ್ರೈನಿಂಗ್ ಮಾಡೇ ಮಾಡ್ತೀನಿ. ಸ್ವಲ್ಪ ಹೋಗ್ತಾ ಹೋಗ್ತಾ ಬೇರೆ ಥರ ಡಿಸೈನ್ ಮಾಡ್ಕೊತೀನಿ ಎಕ್ಸಸೈಸ್ಗಳೆಲ್ಲ. ಸ್ವಲ್ಪ ಬಾಡಿ ವೆಯ್ಟ್ ಎಲ್ಲ ಕಮ್ಮಿ ಆಗ್ತಾ ಇದೆ. ಎಸ್, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ. ಸ್ಟ್ರೆಚಿಂಗ್ ಎಲ್ಲ ಮುಗಿಸ್ಕೊಂಡು ವೈಫು ಬ ಮನೆಗೆ ಹುಡುಕ್ತಾ ಇದ್ದೆ, ಮನೇಲಿ ಇರಲಿಲ್ಲ. ಮೇಲ್ಗಡೆ ಏನು ಬಟ್ಟೆ ಒಗಿತಾಳೆ ಅಂತ ನೋಡ್ತಾ ಇದ್ದೆ, ಅಲ್ಲೂ ಇರಲಿಲ್ಲ ಅವಳು. ಹುಡುಕಿದೆ. ಲಾಸ್ಟ್ ಟೈಮ್ ಗಿಡ ಹಾಕಿದ್ದೆ ನೋಡಿ, ಇಲ್ಲೆಲ್ಲ ಗಿಡಗಳೆಲ್ಲ ಬೆಳೆದಿದ್ದಾವೆ. ವೈಫು ಇಲ್ಲೂ ಇಲ್ಲ, ಎಲ್ಲಿದ್ದಾಳೆ ಅಂತ ಹುಡುಕ್ತಾ ಇದ್ದೆ. ಆಮೇಲೆ ಅವಳೇ ಫೋನ್ ಮಾಡಿದಳು ನನಗೆ. ನೋಡಿ ಹೆಂಗಿದೆ ಪ್ರೀತಿ ಅನ್ನೋದು ಹಾಗೆ ನೋಡಿ. ನಾನು ಅದೇ ಹುಡ್ಕೊಂಡು ಬರ್ತಾಯಿದ್ದೀನಿ. ಯೂಶ್ವಲಿ ನಾನು ಮನೇಲಿ ಇರಲಿಲ್ಲ ಅಂದರೆ ಅವಳು ನಾನು ಮೇಲ್ಗಡೆ ಒಂದು ಬಟ್ಟೆ ಒಗೆಯೋಕೆ ಹೋಗಿರ್ತಾಳೆ, ಅಥವಾ ಎಲ್ಲಾದರೂ ತರಕಾರಿ ತರಕ್ಕೆ ಹೋಗ್ತಾಳೆ ಹಳ್ಳಿ ತೋಟಕ್ಕೆ. ಎರಡೇ ಮಾಡೋದವಳು. ಆಮೇಲೆ ಮತ್ತೆ ಕೆಳಗಡೆ ಬಂದೆ. ಅಷ್ಟೊತ್ತಿಗೆ ಕೆಳಗೆ ಬರ್ತಿದ್ದಂಗೆ ಅವಳು ಫೋನ್ ಮಾಡಿದಳು ನೋಡಿ. ಫೋನ್ ಮಾಡಿದ್ರು. ಆಮೇಲೆ ತಿರ್ಗಾ ನಾನು ಹಳ್ಳಿ ತೋಟಕ್ಕೆ ಹೋಗ್ತೀನಿ. ಮತ್ತು ಕೆಲವೊಂದು ಟೈಮ್ ಬಚ್ಚಿಟ್ಕೊಂಡ್ಬಿಡ್ತಾಳೆ ಅವಳು. ಬಚ್ಚಿಟ್ಕೊಂಡು ಆಟ ಆಡ್ತಾ ಇರ್ತಾಳೆ. ಮನೇಲಿ ನೋಡಿದೆ, ಮನೇಲಿ ಇದ್ದಾಳ ಅಂತ, ಇರಲಿಲ್ಲ. ಎಸ್, ಹಳ್ಳಿ ತೋಟಕ್ಕೆ ಹೋಗ್ತೀನಿ ನೋಡಿ. ಹಳ್ಳಿ ಹಳ್ಳಿ ತೋಟಕ್ಕೆ ಅಲ್ಲಿದ್ದಾಳೆ ವೈಫು.
ಹಳ್ಳಿ ತೋಟದಲ್ಲಿ ಇದ್ದಾಳೆ ವೈಫ್.
ಹ್ಞೂ ಹಳ್ಳಿ ತೋಟದಲ್ಲಿದ್ದರು. ಪ್ರೀತಿ ಹಂಗೆ ನೋಡಿ ಅವಳು. ನಾನೇನು ಅಂದ್ಕೊಂಡೇ ಇಲ್ಲ, ಅವಳು ಫೋನ್ ಮಾಡಿಬಿಟ್ಲು ನೆಕ್ಸ್ಟ್ ಮಾಡ್ತಾ ಇದ್ದೆ ಅಷ್ಟೊತ್ತಿಗೆ. ಹ್ಞೂ ಈಗಲೇ ಮನೆ ಪಕ್ಕದಲ್ಲಿದೆ ಹಳ್ಳಿ ತೋಟ, ಅಲ್ಲಿ ಬರ್ತಾಳೆ ತೊಗೊಳಕ್ಕೆ. ಹ್ಞೂ ಅಲ್ಲಿ ನಿಂತಿದ್ದಾಳೆ ನೋಡಿ ಡುಮ್ಮಮ್ಮ. ಇನ್ನೂ ನೋಡಿಲ್ಲ ಅನ್ಸ, ನೋಡಿದಳು ಅವಳು, ಬಟ್ಟು ಆ ಕಡೆ ಹೋದರು.
ಹಾಂ, ತಗೊಂತಾ.
ಅಲ್ಲಿಂದ ಅವಾಗೆ ನೋಡಿದ್ರು. ಹಳ್ಳಿ ತೋಟದಲ್ಲಿ ತರಕಾರಿ ನೋಡಿ ಕಮ್ಮಿ ಸಿಗ್ತವೆ. ಹಾಗೆ ಹಳ್ಳಿ ತೋಟ ಮಾರ್ಕೆಟಿಂಗ್ ಮಾಡೋಣ. ಅಕ್ಕಪಕ್ಕದಲ್ಲಿ ಯಾವುದೇ ತರಕಾರಿ ಅಂಗಡಿಯಲ್ಲಿ ತಗೊಳ್ಳಿ. ಹ್ಞೂ ಟಮ್ಮಿ.
ಆಯ್ತಾ?
ಎಸ್, ಇವತ್ತು Day two ಮುಗೀತು. ಇವತ್ತು ಇವತ್ತು ಎಲ್ಲ ಮುಗೀತು ನೋಡಿ. ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ.